ನಟರ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ಅಬ್ಬರಿಸೋದು ಸಾಮಾನ್ಯ. ಅತಿರೇಕದ ಅಭಿಮಾನದಿಂದ ರಾಜ್ಯದಲ್ಲಿ ಹಲವಾರು ಅವಾಂತರ ಅನಾಹುತಗಳು ಸೃಷ್ಟಿ. ಆದರೆ ಬೆಳಗಾವಿಯೊಬ್ಬನ ಅಪ್ಪಟ ಸುದೀಪ್ ಅಭಿಮಾನಿ ಸಮಾಜಮುಖಿ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಬಡ ಮಹಿಳೆಗೆ ಸೂರು ಒದಗಿಸಲು ಮುಂದಾಗಿರೋ ನಟ ಸುದೀಪ್ ಅಭಿಮಾನಿ ಬೆಳಗಾವಿ ತಾಲೂಕಿನ ಮಾರ್ಕಂಡೇಯ ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರೋ ಮನೆ. ಮಾರ್ಕಂಡೇಯ ನಗರದ ಆದಿಶೇಷ ನಾಯಕ್ ಎಂಬ ಯುವಕನಿಂದ ಮಾನವೀಯ ಕಾರ್ಯ. ನಟ ಸುದೀಪ್ ಬರ್ತ್ಡೇ ದಿನದಂದು ಅದ್ದೂರಿಯಾಗಿ ಉದ್ಘಾಟನೆಗೊಳ್ಳಲಿರೋ ಹೊಸ ಮನೆ. ಮಾವಿನಹೋಳಿ ಗ್ರಾಮದ ರತ್ನವ್ವ ಚಂದೂರ್ ಎಂಬ ವೃದ್ಧೆ ತನ್ನ ಒಂಬತ್ತು ಜನ ಮೊಮ್ಮಕ್ಕಳೊಂದಿಗೆ ವಾಸವಾಗಿದ್ರು. ತಂದೆ ತಾಯಿಯನ್ನ ಕಳೆದುಕೊಂಡ ಮೊಮ್ಮಕ್ಕಳಿಗೆ ವೃದ್ಧಿಯೇ ಆಸರಿಯಾಗಿದ್ರು. ಮನೆ ಕೆಲಸ ಮಾಡಿ ಮೊಮ್ಮಕ್ಕಳನ್ನ ಸಾಕುತ್ತಿರೋ ಬಡ ಮಹಿಳೆಯ ಸಂಕಷ್ಟಕ್ಕೆ ಸ್ಪಂದಿಸಿದ್ದಾರೆ ಈ ಆದಿಶೇಷ. ಯೂ ಇಲ್ಲದೆ ಸಂಕಷ್ಟ ಎದುರಿಸುತ್ತಿದ್ದ ಬಡ ಮಹಿಳೆಗೆ ಒಂದು ಗುಂಟೆ ಜಾಗದಲ್ಲಿ ಸುಸಜ್ಜಿತ ಮನೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ವೃದ್ಧಿಗೆ ನೆರವಾಗಿರೋ ಆದಿಶೇಷ ನಟ ಸುದೀಪ್ನ ಅಪ್ಪಟ ಅಭಿಮಾನಿ. ಸೆಪ್ಟೆಂಬರ್ ಎರಡರಂದು ನಟ ಸುದೀಪ್ ಬರ್ತ್ಡೇ ದಿನದಂದು ಮನೆಯ ಗೃಹ ಪ್ರವೇಶ. ಮನೆಗೆ ಗಿಲಾವ್, ಪೇಂಟಿಂಗ್, ವೈರಿಂಗ್ ಕಾಮಗಾರಿ ಬಾಕಿ ಉಳಿದಿದೆ. ಶೀಘ್ರದಲ್ಲಿಯೇ ಮನೆ ನಿರ್ಮಾಣ ಮುಗಿಸಿ ವೃದ್ಧಿಗೆ ಆಸರೆ ಒದಗಿಸಲು ಭರ್ಜರಿ ತಯಾರಿ ನಡೆದಿದೆ. ದಿಕ್ಕಿಲ್ಲದ ಜೀವಿಗಳಿಗೆ ಆಸರೆಯಾಗುವ ಮಾನವೀಯ ಕಾರ್ಯ ಎಲ್ಲೆಡೆ ಮೆಚ್ಚುಗೆಗೆ ವ್ಯಕ್ತವಾಗ್ತಿದೆ. ಸಿನಿಮಾ ನಟರ ಅಭಿಮಾನಿಗಳ ಅಭಿಮಾನ ಹೀಗಿರ್ಬೇಕೆಂದು ತೋರಿಸಿಕೊಟ್ಟ ಈ ಆದಿಶೇಷ.
ನೋಡಪ್ಪ ಮಗ, ಮತ್ತು ಈಗ ನಮ್ಗೆ ಏನೂ ಇಲ್ಲ ಅಂತೇಳಿ ಹಿಂದಿಲ್ಲ, ಯಾರೂ ಇಲ್ಲ, ಮುಂದಿಲ್ಲ, ಅಪ್ಪ ಇಲ್ಲ, ಅವ್ವ ಇಲ್ಲ. ನಾನು ಒಬ್ಬಾಕೆ ಸಾಕಿದನಪ್ಪ ಮಕ್ಕಳನ್ನ. ಅವ ಅಂಟ ಸಹಾಯ ಮಾಡಿದಾನಪ್ಪ ಮನೆಗೆ. ಹ್ಞೂ, ಎಲ್ಲ ಈಗ ನಾನು ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೊಂಡು ಬಂದು ಹಾಕಿದನು. ಇನ್ನು ಮಟ್ಟ ಪಾಪ ಮನ್ಯಾಗ ಮಂದಿ ಮನ್ಯಾಗ ಇರತ್ತಲೇ ಅವನ ಕಳ್ಕಳಿ ಮಾಡಿ ನಮ್ಮನ್ನು ನೋಡಿದಾನಪ್ಪ.
ಈಗ ಎಲ್ಲಿ ಇರ್ತಿದ್ದಮ್ಮ ನೀ?
ಎಲ್ಲಿ ಇರ್ತಿದ್ದಿ ಮಾಮ?
ಈಗ ಬೇರೆದವ್ರ ಮನ್ಯಾಗ ಇದ್ದೀವಪ್ಪ ನಾವು.
ಹಾ, ಬಾಡಿಗೆ ಇದ್ದೇನಾ?
ಹ್ಞೂ, ಬಾಡಿಗೆ ಇಲ್ಲಪ್ಪ, ಬಾಡಿಗೆ ಇಲ್ಲ.
ಹಾ.
ಅವ್ರಿಗೆ ಕ ಸಮಗ ಸಂಬಂಧಿಗ್ಯಾರ ಮನೆಗೆ ಇದ್ದೆವು.
ಹ್ಮ್.
ಹಂಗೆ ಬಾಡಿಗೆ ಪಾಡಿಗೆ ಏನಿಲ್ಲ.
ಹ್ಮ್.
ಈಗ ಮತ್ತು ಏನು ಮಾಡ್ದಪ್ಪ, ರೇಷನ್ನೂ ಬಂದಾಗೈತಿ, ನಾಲ್ಕು ವರ್ಷ ಆತು ರೇಷನ್ ಅಕ್ಕಿ ಇಲ್ಲ, ಏನಿಲ್ಲ.
ಅಲ್ಲ, ಈಗ ಸರ್ಕಾರದಿಂದ ರೇಷನ್ ಬರಲ್ಲ ನಿಂಗ?
ಬರಂಗಿಲ್ಲ ರೀ, ಅದು ಕಟ್ಟಾಗೈತೆ ರೀ. ಹ್ಞೂ,
ಹೌದಾ? ಈ ಮಕ್ಕಳದು ಎಷ್ಟದಮ್ಮ ನಿಂಗ?
ಅದು ಒಂಬತ್ತು ಮಕ್ಳು ಅದಾವ್ರಿ ಅಕ್ಕಿ. ಮೊಮ್ಮಕ್ಕಳು ರೀ,
ಮೊಮ್ಮಕ್ಕಳು.
ಮೊಮ್ಮಕ್ಕಳ?
ಮಗಳ ಮಕ್ಕಳು ರೀ, ಮಗಳ ಮಕ್ಕಳು ರೀ, ಒಂಬತ್ತು ಮಕ್ಳು ಅದಾವ ರೀ.
ಹಾ ಹಾ, ಮಗಳು. ಹಾ.
ಹ್ಞೂ, ಅವಕ್ಕೆ ಅಪ್ಪನೂ ತೀರ್ಕೊಂಡ್ರಿ, ಅವ್ವನೂ ತೀರ್ಕೊಂಡ್ರಿ.
ಹಾ.
ಪೈಲೆ ಅವ್ವ ತೀರ್ಕೊಂಡ್ರಿ, ಇನ್ನು ಮಾಡಿ ಲಾಸ್ಟ್ಗೆ ಅಪ್ಪ ತೀರ್ಕೊಂಡ್ರಿ.
ಹಾ ಹಾ, ಈಗ ನಿಮ್ಗೆಲ್ಲ.
ಎಷ್ಟ್ರು ನೀನ ಸಾಕಾತೇನ್ರಿ?
ಹ್ಞೂ, ಅಷ್ಟು ನಾನೇ ತ ಸಾಕತ್ತೇನೆ ರೀ. ನಮ್ಮದು ಏನು ಪೆನ್ಷನ್ ಇಲ್ಲ, ಏನಿಲ್ಲ, ಪಗಾರ ಇಲ್ಲ, ಏನಿಲ್ಲ. ಒಟ್ಟು ದುಡ್ಕೆ ಮ್ಯಾಗ ಮಾಡಿದೇನೆ ರೀ ಸರ್. ಹ್ಞೂ,
ಈ ಇವರು ಹ್ಮ್
ಇವ್ರಟ್ ಸಹಾಯ ಮಾಡಿದಾರಪ್ಪ. ಒಂದಿಟ್ಟು ಮನೆ ನೋಡಿ, ನಮ್ಮದು ಇರೋದು ಬಡತನ ನೋಡಿ, ಮಕ್ಕಳ ನೋಡಿ, ಅಲ್ಲಿ ಇಲ್ಲಿ ಅಡ್ಡಾಡೋದು ನೋಡಿ ಅವ್ರು ಸಹಾಯ ಮಾಡಿದಾರಪ್ಪ.
ಹ್ಮ್ ಭಾಳ ಖುಷಿ ಆಗತ್ತದ ಮನೆ.
ಹ್ಞೂ ಹ್ಞೂ ಭಾಳ ಖುಷಿ ಆಗೈತಪ್ಪ, ಎಲ್ಲ ಆನಂದ ಆಗೈತಿ. ಅವ್ರಿಗೆ ಇದು ಬರಲಿಪ್ಪ, ಪುಣ್ಯ ಬರಲಿ ಅಂತ ಹೇಳ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ರತ್ನವ್ವ ರೀ.
ಪಾಪ ಒಬ್ರಿಗೆ ಆಶ್ರಯ ಕೊಡೋ ಕೆಲಸ ಮಾಡ್ತಿದ್ದೀವಿ.
ಅಣ್ಣ, ಅಂಥದ್ದು ಹಾಲಭಿಷೇಕ ಅದು ಅದನ್ನ ಮಾಡೋಕ್ಕಿಂತ ಅಣ್ಣ ಅಟ್ಲೀಸ್ಟ್ ಇಂಥದ್ದು ಮಾಡಿದ್ರೆ ಪಾಪ ಅವ್ರ ಕುಟುಂಬಕ್ಕೆ ಒಂದು ಏನಾದರೂ ಒಂದು ಆಶ್ರಯ ಆಗತ್ತಲ್ಲ ಅಣ್ಣ, ನೆರವಾಗತ್ತಲ್ಲ. ಸೊ ಹೀಗಾಗಿ ಇಂಥದ್ದು ಮಾಡ್ಕೊ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಮಾಡಿದೆವು ಅಣ್ಣ.
ಏನ್ ಏನ್ ಮಾಡತ್ತೀರಣ್ಣ?
ಏನ್ ಮಾಡತ್ರಿ?
ಏನಿಲ್ಲ, ನಮ್ಮ ನಿಮ್ಮ ಎಲ್ಲ ಪ್ರೀತಿ ಸಾರಿ ನಮ್ಮ ನಿಮ್ಮ ಎಲ್ಲ ಪ್ರೀತಿಯ ನೆಚ್ಚಿನ ನಾಯಕರಾದಂಥ ನಮ್ಮ ಕಿಚ್ಚ ಸುದೀಪಣ್ಣ ಅವರಿಗೆ ಅಡ್ವಾನ್ಸ್ ಹುಟ್ಟುಹಬ್ಬದ ಆರ್ಥಿಕ ವಿಶೇಷ ಶುಭಾಶಯಗಳು ಕೋರುತ್ತೇನೆ. ಅವ್ರ ಹುಟ್ಟು ಹಬ್ಬದ ಅಂಗವಾಗಿ ಏನಾದರೂ ಕಾಯಂ ಮಾಡ್ತಾ ಇರ್ತೀವಿ ವರ್ಷ. ಈ ವರ್ಷ ಈ ಅಜ್ಜಿಗೆ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಏನೇನ್ ಇರ್ತದೆ ಮನೆಯಲ್ಲಿ ಅಂದ್ರೆ ಏನು ವಿಶೇಷ?
ಏನೇನ್ ಇರುತ್ತೆ ಮನೆ?
ಮನೇಲಿ ಏನಾಗ ಕಂಪ್ಲೀಟ್ ಮನೆ ಅಣ್ಣ, ಒಂದು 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 ಕುಟುಂಬ ಯಾವ ಥರ ಮನೆ ಬೇಕಲ್ಲ ಕಂಪ್ಲೀಟ್ ಅಣ್ಣ, ಹಂಗೆ ಹಂಗೆ ಮಾಡ್ಕೊಡ್ತಾರಲ್ಲ ರೆಡಿ ಅಣ್ಣ.
ಯಾಕನ ಅವ್ರಿಗೆ ಅಂದ್ರೆ ಪಾಪ ಏನ ಮನೆ ಏನು ಯಾರು ಇಲ್ಲ.
ಮನೆ ಇರ್ಲಿಲ್ವಾ?
ಹಾಂ, ಅವ್ರಿಗೆ ಅಜ್ಜಿಗೆ ಮನೆ ಇರಾಕಿಲ್ರಿ. ಮಮ್ಮಿ ಬರೀ ಕಡೆ ಬರ್ರಿ.
ಹ್ಮ್ ಮಾತಾಡ್ರಿ, ನೀವು ಮಾತಾಡ್ರಿ.
ಹಾಂ, ಅಜ್ಜಿಗೆ ಮನೆ ಇರಾಕಿಲ್ರಿ. ಅವು ಅಜ್ಜಿಗೆ ಟೋಟಲ್ ಒಂದು ಅವು ಅನಾಥ ಮಕ್ಳದಾರ, ಒಂದು ಒಂಬತ್ತು ಮಂದಿ ಮಕ್ಳದಾರ ರೀ. ಮನೆ ಇರಾಕಿಲ್ಲ ಅವ್ರಿಗೆ. ಹಿಂಗಾಗಿ ಈ ವರ್ಷ ಈ ಮನೆ ಕಟ್ಟು ಕೊಡುವಂಥ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಮಾಡಿ ವಿಚಾರ ಮಾಡಿ ಕಟ್ಟ ಕಟ್ಟಿ ಕೊಡೋದಣ್ಣ.
ಏನ್ ಕೆಲಸ ಅಂದ್ರೆ ಏನ್ ಏನು ಯಾರು ಇಲ್ಲ ಏನ್ರಿ?
ಏನ್ ಕೆಲಸ?
ಇಲ್ಲ, ಅನಾಥ ಎಲ್ಲ ಅನಾಥ ಅದಾರ.
ಹಾ, ಎಷ್ಟು ಎಷ್ಟು ಖರ್ಚು ಮಾಡಿ ಏನ್ ಮಾಡ್ತೀರಿ
ಅಜ್ಜಿ ತಾಯಿ ತಂದೆ ಸತ್ತಾರ್ರಿ ಅವರು.
ಈ ಖರ್ಚನ್ನ ಈಗ ಸದ್ಯಕ್ಕೆ ಒಂದು ಎರಡು ಲಕ್ಷ ಬಂದೈತಣ್ಣ ಇದಕ್ಕೆ.
ನೀವು?
ಮತ್ತು ಇನ್ನೂ ಫೆನ್ಸಿಂಗ ಪೇಂಟಿಂಗ ಅವೆಲ್ಲ ಒಳಗೆ ಮತ್ತು ಮನಿದು ಟೈಲ್ಸ್ ಎಲ್ಲ ಹಾಕ್ಬೇಕು, ಮತ್ತು ಕಿಚನ್ ಕಟ್ಬೇಕಂದ್ರೆ ಸ್ವಲ್ಪ ಮತ್ತೆ ಜಾಸ್ತಿ ಆಗ್ಬೋದಣ್ಣ ಈಗ.
ಹ್ಮ್, ಸ್ವಂತ ಕೈಯಲ್ಲೇ ನೀವು?
ಹಾಂ, ಸ್ವಂತ ಸ್ವಂತನ ಸ್ವಂತನ ಎಲ್ಲ ನಮ್ಮ ತಂದೆಯವ್ರ ಆಶ್ವಾಸನೆಯಿಂದ ನಾವು ಮಾಡ್ತಿರ್ತೀವಲ್ಲ, ಅವ್ರಿಗೆ ಮಾರ್ಗದರ್ಶನೊಳಗೆ ನಾವೆಲ್ಲ ಈ ಕೆಲಸಗಳು ಮಾಡ್ತಿರ್ತೀವಿ ರೀ. ಮತ್ತೇನಿಲ್ಲ, ನಾವು ಇಂಥದ್ದು ಮಾಡೋದಂದ್ರೆ ನಮ್ಮ ಕಿಚ್ಚ ಬಾಸ್ ಹೆಸರು ಬರ್ಬೇಕಂತ ಒಂದು ನಾವು ಮಾಡ್ತಿರ್ತೀವಿ ರೀ. ಅಂದ್ರೆ ಬೇರೆಗಳು ಇರ್ತಾರೆ ರೀ ಫ್ಯಾನ್ಸ್ ಎಲ್ಲ, ಸೊ ಅವರು ಕೆಟ್ಟ ಇದನ್ನ ಮಾಡ್ಕೊಂಡು ಏನೋ ಮಾಡ್ತಿರ್ತಾರೆ ರೀ. ನಾವು ಹಂಗಲ್ಲ ರೀ, ನಾವೇನೋ ಮಾಡೋದ್ರಿಂದ ನಮ್ಮ ಕಿಚ್ಚ ಬಾಸ್ ಹೇರ್.
ಒಬ್ರಿಗೆ ಹೆಲ್ಪ್ ಆಗ್ಬೇಕಂತೇಳಿ ಮಾಡ.
ಹಾಂ,
ಬಡಬ ಬಡವರಿಗೆ ಹೆಲ್ಪ್ ಮಾಡಿದಾನೆಪ್ಪ.
ನಿಮ್ಮ ಹೆಸರು ಹೇಳಿ.
ಆದಿಶೇಷ ನಾಯಕನ.